ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳದಲ್ಲೇ ಆಗ್ತಾ ಇರುವ ಪ್ರತಿ ಬೆಳವಣಿಗೆಯನ್ನ ನೀವು ಕೂಡ ನೋಡಿದ್ದೀರಿ, ಅದಕ್ಕೆ ಸಾಕ್ಷಿ ಆಗ್ತಿದ್ದೀರಿ. ಪ್ರಮುಖವಾಗಿ ಇತ್ತೀಚೆಗೆ ಸರ್ಕಾರ ಒಂದು ಅಧಿಕಾರ ಕೊಟ್ಟಿದೆ, ಎಸ್ ಐ ಟಿ ಅಧಿಕಾರಿಗಳಿಗೆ ಎಫ್ ಐ ಆರ್ ದಾಖಲು ಮಾಡಬಹುದು, ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಅಧಿಕಾರವನ್ನ ನೀಡಿದೆ. ಪ್ರಮುಖವಾಗಿ ಪೊಲೀಸ್ ಠಾಣೆಯ ಅಧಿಕಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಹುತೇಕರಿಗೆ ಪ್ರಶ್ನೆ ಇತ್ತು, ಇದ್ದಕ್ಕಿದ್ದಂತೆ ಯಾಕೆ ಪೊಲೀಸ್ ಠಾಣೆಯ ಅಧಿಕಾರ ನೀಡಿರಬಹುದು, ಮೋಸ್ಟ್ಲಿ ಅಲ್ಲಿ ಪೊಲೀಸರು ಸರಿಯಾಗಿ ಕೆಲಸ ಮಾಡಿಲ್ವೇನೋ, ಆ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರಾ, ಇಂತಹ ಪ್ರಶ್ನೆಗಳು ಬಹುತೇಕರಲ್ಲಿ ಕಾಡ್ತಾ ಇತ್ತು. ಪ್ರಮುಖವಾಗಿ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಈ ಪ್ರಕರಣದ ತನಿಖೆಯನ್ನ ಕೈಗೆತ್ತಿಕೊಂಡ ಬಳಿಕ ಅಟ್ the first time ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ ಐ ಆರ್ ದಾಖಲು ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ. ಆ ಎಫ್ ಐ ಆರ್ ದಾಖಲಾಗಬೇಕು ಅಂದ್ರೆ ಆ ಅಧಿಕಾರವನ್ನ ಸರ್ಕಾರ ನೀಡಬೇಕಾಗಿತ್ತು, ಹಾಗಾಗಿ ಸರ್ಕಾರ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಸದ್ಯ ಎಸ್ ಐ ಟಿ ಅಧಿಕಾರಿಗಳು ಎಫ್ ಐ ಆರ್ ದಾಖಲು ಮಾಡೋದಕ್ಕೆ ಹೊರಟಿರುವಂತಹ ಮೊದಲ ಪ್ರಕರಣ ಯಾವುದು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತು, ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ಸಾಲು ಸಾಲು ಆರೋಪಗಳನ್ನ ಮಾಡ್ತಾ, ಪ್ರಮುಖವಾಗಿ ಹೆಣ್ಣು ಮಕ್ಕಳ ಸಾವು, ಅವರನ್ನ ನಾನೇ ಹೂತು ಹಾಕದೆ ಅನ್ನುವಂಥ ಅಂಶವನ್ನ ಉಲ್ಲೇಖ ಮಾಡಿದ ಬಳಿಕ ಆತ ಬುರುಡೆ ಸಮೇತ ಪೊಲೀಸ್ ಠಾಣೆಗೆ ಬಂದ ಬಳಿಕ ಪೊಲೀಸರು ಅಲರ್ಟ್ ಆದ್ರು, ಎಫ್ ಐ ಆರ್ ದಾಖಲು ಮಾಡಿಕೊಂಡ್ರು. ಯಾವಾಗ ಒಂದು ಎಫ್ ಐ ಆರ್ ಆ ಪೊಲೀಸ್ ಠಾಣೆಯಲ್ಲಿ ದಾಖಲಾಯ್ತೋ ಆಗ ಸಾಲು ಸಾಲು ಆರೋಪಗಳು ಕೇಳೋದು ಸಿಕ್ತು. ಸುಜಾತ ಭಟ್, ಜಯಂತ್, ಈ ರೀತಿ ಹಲವರು ನಾವು ಕೂಡ ಕಣ್ಣಾರೆ ಕಂಡಿದ್ದೀವಿ, ಅದ್ರ ಬಗ್ಗೆ ದೂರ್ ಕೊಡ್ತೀವಿ ಅಂತ ಮುಂದೆ ಬಂದು ದೂರನ್ನ ದಾಖಲು ಮಾಡಿದ್ರು. ಇಷ್ಟೆಲ್ಲ ಬೆಳವಣಿಗೆ ಆದ ಬಳಿಕ ಎಸ್ ಐ ಟಿ ರಚನೆ ಮಾಡಿತು ಸರ್ಕಾರ. ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಚುರುಕಾಯ್ತು. ಸಾಕಷ್ಟು ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗ್ತಾ ಇದೆ. ಬಟ್ ಎಸ್ ಐ ಟಿ ಅಧಿಕಾರಿಗಳಿಗೆ ಪೊಲೀಸ್ ಠಾಣೆಯ ಒಂದು ಅಧಿಕಾರ ಇರಲಿಲ್ಲ ಇಷ್ಟು ದಿನಗಳ ಕಾಲ. ಬಟ್ ಹಾಗಾಗಿ ಸರ್ಕಾರ ಪೊಲೀಸ್ ಠಾಣೆಯ ಅಧಿಕಾರ ನೀಡಿತು. ಇದರರ್ಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ ಐ ಆರ್ ಕೂಡ ದಾಖಲು ಮಾಡಬಹುದು, ಜೊತೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡಬಹುದು ಅನ್ನೋ ರೀತಿಯಲ್ಲಿ ಪವರ್ ಅನ್ನ ಸರ್ಕಾರ ಕೊಡ್ತು. ಇದ್ದಕ್ಕಿದ್ದಂತೆ ಸರ್ಕಾರ ಯಾಕೆ ಅಲರ್ಟ್ ಆಗಿ ಈ ಎರಡು ಪವರ್ ಅನ್ನ ಕೂಡ ಎಸ್ ಐ ಟಿ ಅಧಿಕಾರಿಗೆ ಅಧಿಕಾರಿಗಳಿಗೆ ಕೊಟ್ಟರು? ಏನಾದ್ರೂ ಈ ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗ್ತಾ ಇತ್ತಾ ಅನ್ನೋದು ಬಹುತೇಕರ ಪ್ರಶ್ನೆ. ಯಾಕೆ ಆ ಅಧಿಕಾರ ನೀಡಿದ್ರು? ಆಲ್ರೆಡಿ ಈಗ ಎಸ್ ಐ ಟಿ ಅಧಿಕಾರಿಗಳು ಎಫ್ ಐ ಆರ್ ದಾಖಲು ಮಾಡುವಂತ ಹಂತದಲ್ಲಿದ್ದಾರಂತೆ, ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಕುರಿತ ಮಾಹಿತಿಯನ್ನ ವಿವರಿಸ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ನಿಮಗೆಲ್ಲ ಗೊತ್ತು, ಜುಲೈ ನಾಲ್ಕನೇ ತಾರೀಕು ಈ ಬುರುಡೆ ಸಮೇತ ಒಬ್ಬ ಅನಾಮಿಕ ವ್ಯಕ್ತಿ, ಆತನನ್ನ ನೀವು ಭೀಮಾ ಅಂತ ಕರಿತಿದ್ದೀರಲ್ಲ, ಅದೇ ಭೀಮಾ ಪೊಲೀಸ್ ಠಾಣೆಗೆ ಬಂದು ದೂರ್ ಕೊಟ್ಟಿದ್ನಲ್ಲ, ಎಫ್ ಐ ಆರ್ ದಾಖಲಾಗಿತ್ತು ಆಗ. ಬಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ ಐ ಟಿ ಅಧಿಕಾರಿಗಳು ಕೂಡ ಎಫ್ ಐ ಆರ್ ದಾಖಲು ಮಾಡುವ ಸಿದ್ಧತೆಯಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಅಂದ್ರೆ ಅದು ಹೊಸ ಎಫ್ ಐ ಆರ್ ಅಂತಾನೆ ಕನ್ಸಿಡರ್. ಈಗ ಹಳೆ ಠಾಣೆಯಲ್ಲಿ, ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುವಂತಹ ಎಫ್ ಐ ಆರ್ ಕನ್ಸಿಡರ್ಗೆ ಬರಲ್ಲ. ಎಸ್ ಐ ಟಿಯ ಸುಪರ್ದಿಗೆ ಈ ಪ್ರಕರಣ ಬಂದ ಬಳಿಕ ಅಧಿಕೃತವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸದಾಗಿ ಒಂದು ಎಫ್ ಐ ಆರ್ ದಾಖಲು ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಸಿದ್ಧತೆ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಅಂಶವನ್ನ ನಾವು ಗಮನಿಸಬೇಕು. ಈಗಾಗಲೇ ನಿಮ್ಗೆ ಗೊತ್ತು, ತಲೆಬುರುಡೆ ಸಂಬಂಧ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು, ಅದಕ್ಕೆ ವೇಟ್ ಮಾಡ್ತಿದ್ದಾರೆ ಅಂತ ನಾವು ಹೇಳ್ತಾ ಇದ್ವಿ. ಬಟ್ ಬಹುತೇಕ ಅಂಶಗಳಿಗೆ ಸಂಬಂಧಪಟ್ಟಂತೆ, ತಲೆಬುರುಡೆಗೆ ಸಂಬಂಧಪಟ್ಟಂತೆ ರಿಪೋರ್ಟ್ ಅನ್ನ ಎಸ್ ಐ ಟಿ ಅಧಿಕಾರಿಗಳು ತರಿಸ್ಕೊಂಡಿದ್ದಾರೆ. ವಯಸ್ಸು, ಜೊತೆಗೆ ಯಾವ ಲಿಂಗ, ಈ ಇಂಥ ಬೇಸಿಕ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಲ್ರೆಡಿ ರಿಪೋರ್ಟ್ ಅನ್ನ ಎಸ್ ಐ ಟಿ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಪ್ರಮುಖವಾಗಿ ಈಗ ಆ ತಲೆಬುರುಡೆಯ ಐಡೆಂಟಿಟಿ ಈ ಕ್ಷಣಕ್ಕೂ ಕೂಡ ಪತ್ತೆಯಾಗಿಲ್ವಂತೆ. ಹೀಗಾಗಿ ಮುಂದಿನ ಕಾನೂನು ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಬೇಕು ಅಂದ್ರೆ ಅಧಿಕೃತವಾಗಿ ಎಸ್ ಐ ಟಿ ಅಧಿಕಾರಿಗಳು ಎಫ್ ಐ ಆರ್ ದಾಖಲು ಮಾಡ್ಕೊಳ್ಬೇಕು. ಹಾಗಾಗಿ ಎಫ್ ಐ ಆರ್ ದಾಖಲು ಮಾಡುವ ಮಾಡಿಕೊಂಡು ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಪ್ರಕ್ರಿಯೆಯನ್ನ ಪೂರ್ಣಗೊಳಿಸೋದಕ್ಕೆ ಸಹಕಾರಿ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಆ ರೀತಿಯ ಚಿಂತನೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಜಸ್ಟ್ ಭೀಮಾ ತಂದು ಕೊಟ್ಟಿರುವಂತಹ ತಲೆಬುರುಡೆಗೆ ಸಂಬಂಧಪಟ್ಟಂತೆ ಎಫ್ ಐ ಆರ್ ದಾಖಲಾತಾ ಇಲ್ಲ. ಆತ ತೋರಿಸಿರುವ ಹದಿಮೂರು ಜಾಗಗಳ ಪೈಕಿ ಆಲ್ರೆಡಿ ಆರನೇ ಸ್ಪಾಟ್ ಅಲ್ಲೂ ಕೂಡ ಒಂದಷ್ಟು ಮೂಳೆಗಳು ಕೂಡ ಪತ್ತೆಯಾಗಿದೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಎಫ್ ಐ ಆರ್ ದಾಖಲನ್ನ ಮಾಡ್ಕೊಳ್ಬೇಕಾಗತ್ತೆ ಪೊಲೀಸರು. ಹೀಗಾಗಿ ಎಸ್ ಐ ಟಿಗೆ ಕಂಪ್ಲೀಟ್ ಆಗಿ ಈ ಎಫ್ ಐ ಆರ್ ದಾಖಲು ಮಾಡ್ಕೊಳ್ಳೋದು, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಸಂಪೂರ್ಣವಾದಂತಹ ಅಧಿಕಾರ ನೀಡಿದೆ ಅಂತ ಈಗ ಸಿಕ್ಕಿರುವಂತಹ ಮಾಹಿತಿ. ಸೊ ಆ ಅಧಿಕಾರ ಸಿಕ್ಕ ಬಳಿಕವೇ ಈಗ ಎರಡೂ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಎಫ್ ಐ ಆರ್ ದಾಖಲು ಮಾಡ್ಕೊಳ್ಳೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಿದ್ದಾರೆ ಅಂತ. ಈಗ ನಿಮ್ಗೆಲ್ಲ ಗೊತ್ತು, ಭೀಮಾ ಒಬ್ರು ಮುಂದೆ ಬಂದ್ರು, ದೂರ್ ಕೊಟ್ರು, ಸಾಕಷ್ಟು ಬೆಳವಣಿಗೆಗಳು ಆ ಪ್ರಕರಣದಲ್ಲಾಯ್ತು. ಇನ್ನೂ ಕೆಲವರು ನಾವು ಕೂಡ ಕಣ್ಣಾರೆ ಕಂಡಿದ್ದೀವಿ ಅಂತ ಜಯಂತ ಜೊತೆಗೆ ಸುಜಾತ ಭಟ್ ಮಗಳು ಕಾಣೆಯಾಗಿದ್ದಾರೆ ಅನ್ನುವಂತ ದೂರುಗಳು ಬ್ಯಾಕ್ ಟು ಬ್ಯಾಕ್ ಬಂತು. ಬಟ್ ಇನ್ನೂ ಹಲವಾರು ಜನ ಇದಕ್ಕೆ ಸಾಕ್ಷಿಗಳು ಆಗುವಂತಹ ಚಾನ್ಸಸ್ ಇದೆ ಅಂತೆ. ಬಟ್ ಬಹುತೇಕರು ಮುಂದೆ ಬಂದು ದೂರ್ ಕೊಡೋದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ನಮ್ಮ ಐಡೆಂಟಿಟಿ ಬಯಲಾಗ್ಬಿಡುತ್ತೆ, ನಮ್ಗೆ ಗೊತ್ತಾಗ್ಬಿಡುತ್ತೆ, ಮುಂದೆ ನಮಗೆ ಭಯ ಶುರು ಆಗ್ಬಿಡುತ್ತೆ, ಮತ್ತೆ ನಮಗೆ ಜೀವ ಬೆದರಿಕೆ ಎಲ್ಲ ಬಂದ್ಬಿಟ್ರೆ ಹೇಗಪ್ಪ ಅನ್ನೋ ರೀತಿಯಲ್ಲಿ ಆತಂಕ ಪಡ್ತಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನೆಲ್ಲ ಕರೆಸಿ ಈ ರೀತಿ ದೂರ್ ಕೊಡೋದಕ್ಕೆ ಮುಂದೆ ಬರಬೇಕು ಅಂದ್ರೆ ನಮಗೊಂದು ಅಧಿಕಾರ ಇರಬೇಕಲ್ಲ ಅನ್ನೋ ಕಾರಣಕ್ಕೆ ಪ್ರಣಬ್ ಮೋಹಂತಿ ಅವರೇ ಸ್ವತಃ ಗೃಹ ಸಚಿವರ ಜೊತೆಗೆ ಈ ಬಗ್ಗೆ ಚರ್ಚೆ ಮಾಡಿ ಎರಡೂ ರೀತಿಯಲ್ಲೂ ನಮಗೆ ಅಧಿಕಾರ ಬೇಕು ಅಂತ ಕೇಳಿದ ಬಳಿಕನೇ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಮತ್ತೊಂದಷ್ಟು ಜನ ತಮ್ಮ ಐಡೆಂಟಿಟಿ ಬೆಳಕಿಗೆ ಬರದೆ ದೂರ್ ಕೊಡೋದಕ್ಕೆ ಮುಂದೆ ಬರಬಹುದು, ಅದಕ್ಕೆ ಸಂಬಂಧಪಟ್ಟಂತ ಎಫ್ ಐ ಆರ್ ಅನ್ನ ದಾಖಲು ಮಾಡೋದಕ್ಕೆ ನಮಗೂ ಕೂಡ ಒಂದು ಒಳ್ಳೆ ರೀತಿಯ ಅವಕಾಶ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಪ್ರಣಬ್ ಮೋಹಂತಿ ಅವರೇ ಗೃಹ ಸಚಿವರ ಜೊತೆಗೆ ಚರ್ಚೆ ಮಾಡಿದ್ರು. ಅವರ ಹತ್ರ ಮಾಹಿತಿ ಪಡೆದುಕೊಂಡ ಬಳಿಕವೇ ಸರ್ಕಾರ ಅಧಿಕೃತವಾಗಿ ಎಫ್ ಐ ಆರ್ ದಾಖಲು ಮಾಡುವಂತ ಅವಕಾಶವನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮುಂದುವರೆದು ಈಗ ಎಸ್ ಐ ಟಿಗೆ ಈ ಎಲ್ಲ ಅಧಿಕಾರ ಸಿಕ್ಕ ಬಳಿಕ ಇನ್ನೂ ಕೆಲವೊಂದಷ್ಟು ಜನ ಮುಂದೆ ಬಂದು ದೂರು ಕೊಡುವಂತ ಅವಶ್ಯಕತೆ ಇದ್ದವರು ದೂರು ಕೊಡೋದಕ್ಕೂ ಕೂಡ ಇಲ್ಲಿ ಒಂದಷ್ಟು ಅವಕಾಶಗಳು ಇರುತ್ತೆ ಅನ್ನುವಂತಹ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.